ನಮ್ಮ ರೂಮ್ ಎಷ್ಟು ಆಸೆಯಿಂದ ನಾವು ಒಂದು ಮನೆ ಮಾಡಿದ್ವಿ. ಇದೆಲ್ಲ ಈಗ ತೆಗೆದು, ಇದೆಲ್ಲ ಒಂದು ಪ್ಲೈವುಡ್ ಕೂಡ ಇಡುದಿಲ್ಲ, ಎಲ್ಲ ತೆಗೆದು ಬಿಸಾಡ್ತಾ ಇದ್ವಿ ನಾವು. ನಮಗೆ ಕಣ್ಣಲ್ಲಿ ನೀರೆಲ್ಲ ರಕ್ತ ರಕ್ತ ಬರ್ತಾ ಉಂಟು. ಅದು ನಿಜವಾಗ್ಲೂ ತಾಗೆ ತಾಗತ್ತೆ. ನಾವು ಬೇಡ್ಕೊಳ್ಳೋದಲ್ಲ, ದೇವರಿದ್ದಾರಲ್ಲ ಅವರಿಗೆ ಗೊತ್ತುಂಟು. ಈ ರೀತಿ ನಮಗೆ ನಿಲ್ಲಿಕ್ಕೆ ಸಿಗುವಾಗ ಆ ಮನೆ ಮೇಲಿನ ಆಸೆನೇ ಹೋಗುತ್ತೆ. ಕನಸಿರುತ್ತೆ ಎಲ್ರಿಗೂ, ಅದರ ಮೇಲೆ ಆಟ ಆಡಬೇಡಿ. ಚಿಕ್ಕ ಇರುವಾಗ ಕೂಡ ಮಕ್ಕಳು ಕಷ್ಟಪಟ್ಟು ನಾವು ಮಾಡಿದ ದುಡ್ಡಿದು. ಇರಲಿ, ತಿನ್ಲಿ ತಿನ್ಲಿ, ತಿಂದು ಏನು ಮಾಡ್ತಾರೆ, ಎಷ್ಟು ದಿನ ಬರುತ್ತೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ನಂದು ಸ್ಕಿನ್ ಕೇರ್ ನಡೀತಾ ಉಂಟು ಇವತ್ತು. ಅದು ಫುಲ್ಲು ನಾನು ಬ್ಯುಸಿ ಇದ್ದೀನಿ, ಹಾಗಾಗಿ ಫಸ್ಟಿಗೆ ಇದೊಂದು ಕೆಲಸ ಮಾಡಿ ಆಮೇಲೆ ಹೋಗೋಣ ಅಂತೇಳಿ, ಯಾವ ಕಾರಣಕ್ಕೆ ಬ್ಯುಸಿ ಇದ್ದೀನಿ ಅಂತೇಳಿ ಈ ವ್ಲಾಗಲ್ಲಿ ನೀವು ನೋಡ್ತೀರಾ ಫುಲ್ ವೀಡಿಯೋ. ಇದು ನನ್ನ ಸ್ಕಿನ್ ಕೇರ್, ನನ್ನ ಪ್ರಾಡಕ್ಟ್ ನನ್ನದೇ, ಇದು ಬೇರೆ ಯಾರದು ಕೂಡ ಅಲ್ಲ, ನನ್ನ ಪ್ರಾಡಕ್ಟೇ, ನನ್ನ ಸ್ಕಿನ್ ಕೇರ್ ಇದು. ಯಾಕೆಂದರೆ ಸುಮಾರು ಜನ ಕೇಳ್ತಾ ಇದ್ರು, ನಾನು ಇದು ಹಾಕುವಾಗ, ವೆಬ್ಸೈಟ್ ಹಾಕುವಾಗ ನಿಮ್ಮದೇ ಪ್ರಾಡಕ್ಟಾ ಇದು ಅಂತ. ಇದು ನನ್ನ ಓನ್ ಪ್ರಾಡಕ್ಟ್, ಹಾಗೂ ಎಷ್ಟು ಬೆಸ್ಟ್ ಇದೆ ಅಂತ ನಾನು ನನ್ನ ಬಾಯಲ್ಲಿ ಹೇಳಲೇಬೇಕಂತಿಲ್ಲ. ನೀವು ಆಲ್ರೆಡಿ ನೀವು ವೆಬ್ಸೈಟಿಗೆ ಹೋಗಿ ಅಲ್ಲಿ ರಿವ್ಯೂಸ್ ನೋಡಿ, ಎರಡೇ ದಿನದಲ್ಲಿ ಎಷ್ಟು ಜನರಿಗೆ ಯಾವ ರೀತಿ ಇದು ರಿಸಲ್ಟ್ ಬಂದಿದೆ ಅಂತ ಹೇಳಿ ನಾನು ಹೇಳಲೇಬೇಕಂತಿಲ್ಲ. ನನ್ನ ಪ್ರಾಡಕ್ಟ್ ನಾನು ಹೊಗಳಲೇಬೇಕಂತ ಇಲ್ಲ. ಯಾಕೆಂದರೆ ಆ ವಾಟ್ಸಪ್ಪಲ್ಲಿ ಕೂಡ ನನಗೆ ಎಷ್ಟೊಂದು ಮೆಸೇಜ್ ಬರುತ್ತೆ ಅಂದರೆ, ಎರಡೇ ದಿನ ಆಯಿತು ನಿಮ್ಮದು ಯೂಸ್ ಮಾಡಿ, ನನಗೆ ಪ್ರೆಗ್ನೆನ್ಸಿ ಬ್ಲ್ಯಾಕ್ ಇದಾಗಿತ್ತು, ನನ್ನ ಮುಖ ಫುಲ್ಲು ಗ್ಲೋ ಬಂದಿದೆ. ಪ್ರೆಗ್ನೆನ್ಸಿಯಲ್ಲಿ ಕೆಲವ್ರದ್ದು ಆಗುತ್ತೆ ಆ ರೀತಿ. ಹಾಗೂ ಕೆಲವರು ಫುಲ್ ಪಿಂಪಲ್ಸ್ ಇತ್ತು, ಕಲೆ ಇತ್ತು, ಜಸ್ಟ್ ಎರಡೇ ಇದರಲ್ಲಿ ನಂದು ಹಾಗೆ ಆಗಿದೆ. ಇನ್ನೂ ಒಬ್ಬರು ಇದನ್ನು ಪದೇ ಪದೇ ತಗೊಳ್ತಾ ಇದ್ದಾರೆ. ಅವರು ಫೇಸ್ ವಾಶ್ 4 ಸಲ ಹಾಕ್ತಾರೆ ದಿನಕ್ಕೆ. ಇದೆಲ್ಲ ಸತ್ಯ ನಾನು ಹೇಳೋದು. ಅವ್ರು ಹೇಳ್ತಾರೆ ನಾನು 4 ಸಲ ಹಾಕ್ತೀನಿ ಅಂತ. ನಾನೇ ಮತ್ತೆ ಹೇಳಿದೆ ನನ್ನ ಹಸ್ಬೆಂಡಿಗೆ, ಅವರಿಗೆ ಹೇಳಿ 4 ಸಲ ಬೇಡ, ಅದರದಷ್ಟು ಇದು ಇಲ್ಲ. ಯಾಕೆಂದರೆ ಇದು ಜಸ್ಟ್ ನಾವು 2 ಸಲ ದಿನಕ್ಕೆ ಹಾಕಿದರೆ ಉಂಟಲ್ಲ, ಒಂದು ನೈಟ್ ಒಂದು ಡೇ, ಕೇವಲ ಡೇಗೆನೇ ಹಾಕಿ ನೀವು ಒಂದು ಸಲ ಆದರೂ ಇದರ ರಿಸಲ್ಟ್ ಅಷ್ಟು ಚೆನ್ನಾಗಿದೆ ಅಂತ ಹೇಳಿ. ಹಾಗೂ ಮಾತ್ರ ಯೂಸ್ ಮಾಡುವಾಗ ಈ 4 ಪ್ರಾಡಕ್ಟ್ ಕೂಡ ನಾವು ಯೂಸ್ ಮಾಡಬೇಕು ಒಟ್ಟಿಗೆ. ಕೆಲವರು ಒಂದು ಪ್ರಾಡಕ್ಟ್ ಉಂಟಾ ಅಂತ ಕೇಳ್ತಾರೆ. ನನಗೆ ರಿಸಲ್ಟ್ ಮೇಯ್ನ್. ಈಗ ಒಂದು ಪ್ರಾಡಕ್ಟ್ ಆದರೆ ಒಂದು ಪ್ರಾಡಕ್ಟ್ ಕೊಡ್ಬೋದು, ನನಗೆ ಅದರಿಂದ ಜಾಸ್ತಿ ಲಾಭನೂ ಇದೆ, ಹಾಗೂ ನನಗೆ ಜಾಸ್ತಿ ಸೇಲ್ ಕೂಡ ಆಗುತ್ತೆ ಒಂದೊಂದು ಪ್ರಾಡಕ್ಟ್ ನಾನು ಇಟ್ಟರೆ. ಆದರೆ ನನಗೆ ಅದಲ್ಲ, ನನಗೆ ರಿಸಲ್ಟ್ ಮೇಯ್ನ್. ನಿಮ್ಮ ಮುಖ ಕ್ಲಿಯರ್ ಆಗಬೇಕು, ಚೆನ್ನಾಗಾಗಬೇಕು. ಹಾಗಾಗಿ ನಾನು 4 ಪ್ರಾಡಕ್ಟ್ ಕೂಡ ಒಟ್ಟಿಗೆ ಕೊಡೋದು. ಇದು 4 ಸ್ಟೆಪ್ ಕೂಡ ಮಾಡಿದ್ರೇ ನಿಮಗೆ ಒಳ್ಳೆ ರಿಸಲ್ಟ್ ಬರೋದು. ಆ ಸಲ ನಾನು ಅಮ್ಮನಿಗೆ ಕೂಡ ಕೊಟ್ಟಿದ್ದೆ, ಜಸ್ಟ್ 3 ಸಲ ಅವರು ಯೂಸ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಅವರಿಗೆ ಇದು ರಾಯ್ ತೆಗೆದು ಡ್ರಾದಲ್ಲಿ ಇಟ್ಟಿದ್ದ, ಅವರಿಗೆ ಆ ಡ್ರಾ ಓಪನ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತೆ. ಹಾಗೆ 3 ಸಲ ಮಾತ್ರ ಅವರದ್ದು, ನಿಮ್ಗೆ ಗೊತ್ತುಂಟು, ಇಲ್ಲೆಲ್ಲ ಸರ್ಪ ಸುತ್ತಾಗಿ ಫುಲ್ಲು ಇಲ್ಲಿ ಕಲೆ ಬಂದಿತ್ತು. ಅವರ ಮುಖ ಕೂಡ ತೋರಿಸ್ತೇನೆ, ಎಷ್ಟು ಅವರೇ ಹೇಳ್ತಾರೆ ನಾನು ಎರಡೇ ವಾಶಲ್ಲಿ ಪ್ರಿಯಾ ಇದೆಲ್ಲ ಕ್ಲಿಯರ್ ಆಗಿದೆ ಅಂತ. ಅವ್ರಿಗೆ ತುಂಬ ಖುಷಿ. ಹಾಗೆ ನಿನ್ನೆ ಕೂಡ ಕೇಳ್ತಾ ಇದ್ರು, ಮತ್ತೆ ತೆಗೆದು ನಾವು ಮೇಲೆ ಇಟ್ಟಿದ್ದೇವೆ ಇದನ್ನು, ಅವರು ಯೂಸ್ ಮಾಡಲಿ ಅಂತ ಹೇಳಿ.
ಹಾಗೆ ಇವಾಗ ನಾನು ಮಾಡ್ತೀನಿ, ಹಾಗಾಗಿ ನಿಮಗೆ ಕೂಡ ತೋರಿಸ್ತೀನಿ. ಇದು ನನ್ನ ಫೇಸ್ ವಾಶ್ ಫಸ್ಟಿಗೆ ನಾನು ಹಾಕುವಂಥದ್ದು. ಇದರಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಆಲ್ರೆಡಿ ನಾನು ಹೇಳಿದ್ದೀನಿ, ಆದರೂ ಹೇಳ್ತೀನಿ. ಇದರಲ್ಲಿರುವ ಎಲ್ಲ ಇಂಗ್ರೀಡಿಯೆಂಟ್ಸ್ ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ, ನಮ್ಮ ಸ್ಕಿನ್ನಲ್ಲಿ ಮೊದಲು ನಾವು ಹುಟ್ಟುವಾಗ ಯಾವ ರೀತಿ ಇತ್ತು ಸ್ಕಿನ್ ಅದೆಲ್ಲ ಹಾಳಾಗಿ ಹೋಗುತ್ತೆ. ನೆಕ್ಸ್ಟ್ ಪೊಲ್ಯೂಷನಿಗೆ, ಸ್ವೆಟ್ಟಿಗೆ, ನಮ್ಮ ತಿನ್ನುವ ಇದಕ್ಕೆಲ್ಲ ಹಾಳಾಗಿ ಹೋಗುತ್ತೆ. ಹಾಗಾಗಿ ಆ ಗ್ಲೋ, ಆ ಒಂದು ಸ್ಕಿನ್ ಮತ್ತೆ ಬರಲಿ ಅಂತ ಹೇಳಿ ನಾವು ಅದರಲ್ಲಿ ಒಳ್ಳೊಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಿ, ಇಂಪೋರ್ಟ್ ಇಂಗ್ರೀಡಿಯೆಂಟ್ಸ್ ಹಾಕಿನೇ ನಾನು ಮಾಡಿದ್ದೀನಿ ಇದನ್ನು. ಹಾಗಾಗಿ ನಿಮಗೆ ಇದು ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಹಾಗೂ ಇದರಲ್ಲಿ ಯಾವುದೇ ರೀತಿಯಲ್ಲಿ ನಿಮಗೆ ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೂ ಯಾರು ಕೂಡ ಯೂಸ್ ಮಾಡ್ಬೋದು. ಈಗ ಆಯಿಲಿ ಸ್ಕಿನ್ ಇರುತ್ತೆ ಕೆಲವ್ರದ್ದು, ಕೆಲವ್ರದ್ದು ಡ್ರೈ ಸ್ಕಿನ್ ಇರುತ್ತೆ, ಕೆಲವ್ರದ್ದು ಕಾಂಬಿನೇಷನ್ ಸ್ಕಿನ್ ಇರುತ್ತೆ. ಯಾರು ಕೂಡ ಯೂಸ್ ಮಾಡ್ಬೋದು. ಜಸ್ಟ್ ಫಾರ್ಮಲ್ಲಿ ಇದೆ ಇದು, ಲೈಟ್ ವೇಟ್ ಆಗಿದೆ. ಮತ್ತು ಸ್ವಲ್ಪ ಯೂಸ್ ಮಾಡಿ. ಇದರಲ್ಲಿ ನಾವು ಮೆಥಾಲ್ ಅಂತ ಒಂದು ಹಾಕಿದ್ದೀವಿ ರಿಫ್ರೆಶ್ ಕೊಡಲಿಕ್ಕೆ. ಹಾಗೂ ನಿಮಗೆ ಸ್ವಲ್ಪ ಉಂಟಲ್ಲ, ಎಂತ ಹೇಳ್ತಾರೆ ಅದು, ಉರಿತದೆ ಅಂದರೆ ಉರಿಯೋದಲ್ಲ, ಒಂಥರ ಮಿಂಟೆಲ್ಲ ಫ್ಲೇವರ್ ಬಂದರೆ ಯಾವ ರೀತಿ, ಪೆಪ್ಪರ್ ಮಿಂಟೆಲ್ಲ ತಿನ್ನುವಾಗ ಯಾವ ರೀತಿ ಬಾಯಲ್ಲಿ ವಿಕ್ಸ್ ಎಲ್ಲ ತಿನ್ನುವಾಗ ಆಗುತ್ತೆ ನೋಡಿ, ಅದೇ ರೀತಿ ಸೆನ್ಸೇಷನ್ ನಮ್ಮ ಸ್ಕಿನ್ನಲ್ಲಿ ಕೂಡ ಆಗುತ್ತೆ. ಹಾಗಾಗಿ ನಾರ್ಮಲ್ ವಾಟ್ರಲ್ಲೇ ನಾವು ಇದನ್ನು ಇದು ಮಾಡಬೇಕು. ಒಬ್ಬರು ಹೇಳ್ತಾ ಇದ್ರು, ಅವರು ಫೇಸ್ ವಾಶ್ ಮಾಡಿ ಬಿಸಿ ನೀರಲ್ಲಿ ಮುಖ ತೊಳೆದ್ರು, ಸ್ವಲ್ಪ ನನಗೆ ಉರಿತಾ ಇತ್ತು ಅಂತ ಹೇಳಿ. ನಾನು ಹೇಳಿದೆ, ಯಾವಾಗ ನಿಮಗೆ ಸ್ವಲ್ಪ ಉರಿ ಬರುತ್ತೆ ನೋಡಿ, ಆವಾಗ ಅದು ವರ್ಕ್ ಆಗುತ್ತೆ ಅಂತ ಹೇಳಿ ಅರ್ಥ. ಯಾವುದಾದ್ರೂ ಪ್ರಾಡಕ್ಟ್ ನಾವು ಹಾಕುವಾಗ ಅದರದ್ದು ಸ್ವಲ್ಪ ಆದರೂ ಎಫೆಕ್ಟ್ ನಮ್ಮ ಸ್ಕಿನ್ನಿಗೆ ಆದರೆ ಮಾತ್ರ ಅಲ್ವಾ ಗೊತ್ತಾಗೋದು. ಹಾಗಾಗಿ ಇದು ಸ್ವಲ್ಪ ನಿಮಗೆ ಲೈಟಲ್ಲಿ ಸೆನ್ಸೇಷನ್ ಆಗುತ್ತೆ, ಫುಲ್ಲು ರಿಫ್ರೆಶ್ ಆಗುತ್ತೆ ಬೆಳಿಗ್ಗೆ ನಿಮ್ದು. ಆ ಪರಿಮಳ ಇದು ಉಂಟು ನೋಡಿ, ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ ಇದನ್ನು. ಹಾಗೂ ನಾರ್ಮಲ್ ವಾಟ್ರಲ್ಲೇ ಚೆನ್ನಾಗಿ ತೊಳೆಯಿರಿ, ಒಳ್ಳೆ ರೀತಿ ಕುತ್ತಿಗೆ ಅಲ್ಲಿ ಇಲ್ಲೆಲ್ಲ ಚೆನ್ನಾಗಿ ಇದನ್ನು ವಾಶ್ ಮಾಡಿ. ಯಾವುದೇ ರೀತಿಯ ಸ್ಕ್ರಬ್ ಏನು ಕೂಡ ಬೇಡ, ಜಸ್ಟ್ ಈ ಒಂದು ಫೇಸ್ ವಾಶ್ ಸಾಕು ನಿಮಗೆ. ನಿಮ್ಮ ಡ್ರೈ ಸ್ಕಿನ್ ಎಲ್ಲವನ್ನು ಇದು ತೆಗೆಯುತ್ತೆ. ಕೆಲವರಿಗೆ, ನನಗೆ ಇಲ್ಲಿ ಜಾಸ್ತಿ ಇತ್ತು ಬ್ಲ್ಯಾಕ್ ಬ್ಲ್ಯಾಕ್ ಆಗುವಂಥದ್ದು, ಈ ಸೈಡು ಈ ಸೈಡ್ ಸುಮಾರು ಜನರಿಗೆ ಇರುತ್ತೆ ಆ ಒಂಥರ ಪಿಗ್ಮೆಂಟೇಷನ್ ರೀತಿ, ಅದೆಲ್ಲ ಲೈಟಾಗಿ ಹೋಗುತ್ತೆ. ತುಂಬ ಜೋರಿರುತ್ತೆ ಕೆಲವರಿಗೆ ಪಿಗ್ಮೆಂಟೇಷನ್, ಗೊತ್ತುಂಟಲ್ಲ, ಹೈ ಇರುತ್ತೆ. ಡಾಕ್ಟ್ರ್ ಹತ್ರನೇ ನಾವು ಟ್ರೀಟ್ಮೆಂಟ್ ತೊಗೊಳ್ಬೇಕಾಗುತ್ತೆ. ಅಂಥವ್ರಿಗೆ ನಾನು ಹೇಳಲ್ಲ, ಆದರೆ ಲೈಟ್ ಆಗುತ್ತೆ ನಮ್ಮದು ತುಂಬ. ಮುಟ್ಟುವಾಗ ಉಂಟು ನೋಡಿ, ಒಂಥರ ಸಾಫ್ಟ್ ಆಗ ಅದು ಗರ್ರ ಅಂತ ಹೇಳಿ ಶಬ್ದ ಬರುತ್ತೆ. ಅಂದರೆ ಅದರ ಅರ್ಥ ಡೀಪಾಗಿ ನಂದು ಕ್ಲೀನ್ ಮಾಡುತ್ತೆ ನನ್ನ ಫೇಸ್ ವಾಶ್ ಅಂತ ಹೇಳಿ. ನೆಕ್ಸ್ಟ್ ಇದಾದಮೇಲೆ ಸ್ವಲ್ಪ ಹೊತ್ತು ಒರೆಸಿ, ಸ್ವಲ್ಪ ಬೇಕಿದ್ರೆ ರೆಸ್ಟ್ ತಗೊಳ್ಳಿ. ನೆಕ್ಸ್ಟ್ ನಾವು ಹಾಕಬೇಕಿದ್ದಕ್ಕೆ ಮಾಯಿಶ್ಚರೈಸರ್. ಈ ಫೇಸ್ ವಾಶ್ ಮಾಡಿದ್ದೇ ಏನಾಗುತ್ತೆ ಗೊತ್ತುಂಟಾ, ಕೆಲವ್ರದ್ದು ವೈಟ್ ಹೆಡ್ಸ್ ಇರುತ್ತೆ ಒಳಗಡೆ, ಒಂಥರ ವೈಟ್ ವೈಟ್ ಇರುತ್ತೆ ನೋಡಿ, ಅದು ತಾನಾಗೆ ಹೊರಗೆ ಬರುತ್ತೆ. ಅದು ಇದು ಮಾಡಬೇಕಂತಲೇ ಇಲ್ಲ, ನಾವು ತಾನಾಗೆ ಅದು ಹೊರಗೆ ಬರುತ್ತೆ. ಹಾಗಾಗಿ ನಾನು ಹೇಳಿದ್ದು ಸ್ಕ್ರಬ್ ಎಲ್ಲ ಬೇಡ ಅಂತ ಹೇಳಿ. ಹಾಗೆ ಒಂಥರ ಡಿಫ್ರೆಂಟ್ ಲುಕ್ ಬರುತ್ತೆ ಫಸ್ಟ್ ವಾಶಲ್ಲೇ. ನೆಕ್ಸ್ಟ್ ಇವಾಗ ನಾನು ಹೇಳಿದ್ದು ಮಾಯಿಶ್ಚರೈಸರ್.
ಇದು ನನ್ನ ಮಾಯಿಶ್ಚರೈಸರ್ ಹೇಗಿದೆ ಅಂದರೆ ಮಕ್ಕನ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಫುಲ್ ಅಬ್ಸರ್ವ್ ಆಗುತ್ತೆ ನಿಮಗೆ ಮುಖದಲ್ಲಿ. ಅಂದರೆ ಆಯ್ಲಿ ಆಯ್ಲಿ ಗ್ರೀಸಿ ಗ್ರೀಸಿ ಆಗೋದು ಆ ರೀತಿ ಆಗಲ್ಲ. ಹಚ್ಚುವಾಗ ನಿಮಗೆ ಹಾಗೆ ಆಗುತ್ತೆ. ಸ್ವಲ್ಪ ಹೊತ್ತು ಚೆನ್ನಾಗಿ ನೀವು ಮುಖಕ್ಕೆ ಮಸಾಜ್ ಮಾಡಿ ಆಮೇಲೆ ನೋಡಿ ಸ್ವಲ್ಪ ಹೊತ್ತಲ್ಲಿ ಯಾವ ರೀತಿ ಇದು ಎಲ್ಲ ಎಳ್ಕೊಳ್ಳುತ್ತೆ ಹೀರ್ಕೊಳ್ಳುತ್ತೆ ಅಂತ ಹೇಳಿ ಫುಲ್ ಹಾಕಿ ಈ ರೀತಿ ಚೆನ್ನಾಗಿ ಫುಲ್ ನಿಮ್ಮ ಸ್ಕಿನ್ ಇಡೀ ದಿನ ಹೈಡ್ರೇಟ್. ಇಷ್ಟು ಸ್ವಲ್ಪ ನಾನು ಹಾಕಿದ್ದು ಇಡೀ ದಿನ ನಿಮಗೆ ಆ ಫೀಲ್ ಆಗುತ್ತೆ ನಿಮ್ಮ ಸ್ಕಿನ್ ಹೈಡ್ರೇಟಲ್ಲಿದೆ ಅಂತೇಳಿ. ಡ್ರೈ ಡ್ರೈ ಫೀಲ್ ಆಗಲ್ಲ, ಆಯಿಲಿ ಆಯಿಲಿ ಫೀಲ್ ಆಗಲ್ಲ, ಏನು ಕೂಡ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಇದರ ನೆಕ್ಸ್ಟ್ ನನ್ನ ಕ್ರೀಮ್ ಡೇ ಕ್ರೀಮ್ ಅಂತ ಹೇಳಿ. ಇದರಲ್ಲಿ ನಾನು ಆಲ್ರೆಡಿ ಹೇಳಿದ್ದೀನಿ SPF 50 ಕೂಡ ಇದೆ. ಹಾಗಾಗಿ ನಿಮಗೆ ಸನ್ಸ್ಕ್ರೀನ್ ಬೇಕಂತ ಇಲ್ಲ, ಇದರಲ್ಲೇ ಸನ್ಸ್ಕ್ರೀನ್ ಕೂಡ ನಾವು ಕೊಟ್ಟಿದ್ದೀವಿ. ಹಾಗಾಗಿ ಇಡೀ ದಿನ ನೀವು ಇದನ್ನು ಹಾಕಿ ಹೊರಗಡೆ ಒಳಗಡೆ ಎಲ್ಲಿ ಕೂಡ ಹೋಗ್ಬೋದು. ಹಾಗೂ ಇದರ ಮೇಲೆ ಬೇಕಿದ್ರೆ ಮೇಕಪ್ ಕೂಡ ನೀವು ಮಾಡ್ಬೋದು. ಜಸ್ಟ್ ಅಷ್ಟೇ ಅಲ್ಲ, ಇದು ನಿಮಗೆ ಆ್ಯಂಟಿ ಏಜಿಂಗ್ ಆಗಿ ಕೂಡ ಕೆಲಸ ಮಾಡುತ್ತೆ. ನನ್ನ ಎಲ್ಲ ಸನ್ಸ್ಕ್ರೀನ್ ಕಿಟ್ ಉಂಟು ನೋಡಿ, ಅದು ನಿಮಗೆ ಆ್ಯಂಟಿ ಏಜಿಂಗ್ ಅಂದರೆ ನಿಮಗೆ ಪ್ರಾಯಕ್ಕಿಂತ ವಯಸ್ಸಿಗಿಂತ ಮೊದಲೇ ನೀವು ಏಜ್ ಆದಂಗೆ ಕಾಣ್ತೀರಲ್ವ, ಅದನ್ನು ತೆಗೆಯುತ್ತೆ, ನಿಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಚೆನ್ನಾಗಿಡುತ್ತೆ. ನಾವು ಎಷ್ಟೇ ಈಗ ನಾವು ಏನು ಮಾಡಬೇಕು, ಈ ಟೈಮಲ್ಲೇ ನಾವು ಒಂದು 30 ಆಗುವ ಟೈಮಲ್ಲೇ, ಆ ಟೈಮಲ್ಲೇ ನಾವು ಇಂಥ ಆ್ಯಂಟಿ ಏಜಿಂಗ್ ಕ್ರೀಮನ್ನೆಲ್ಲ ಯೂಸ್ ಮಾಡಬೇಕು. ಮುಖದಲ್ಲಿ ನೆರಿಗೆ ಬೀಳೋದು, ಬೇಗನೆ ವಯಸ್ಸಾದಂಗೆ ಕಾಣೋದು, ಆ ರೀತಿ ಎಲ್ಲ ಆಗಲ್ಲ. ಈಗ ನೀವು ನನ್ನನ್ನೇ ನೋಡ್ತಾ ಇದ್ದೀರಾ, ನಿಮ್ಮ ಮುಂದೆ ಕೂಡ ನಾನು ಕಾಣ್ತೀನಿ. 42 ಯಾರು ಏಜ್ ಹೇಳಲ್ಲ ಅಂತೆ, ಆದರೆ ನನಗೆ 42 ಆಯಿತು. ಆದರೆ ನೀವು ನನ್ನ ಮುಖ ನೋಡ್ತಾ ಇದ್ದೀರಾ, ನನ್ನ ಸ್ಕಿನ್ ನೋಡಿ ಎಷ್ಟು ಟೈಟ್ ಆಗಿದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಯಾಕೆ ನಾವು ಅದನ್ನು ಮೇಂಟೈನ್ ಮಾಡಬೇಕು, ಮೇಂಟೈನ್ ಮಾಡಿದರೆ ಮಾತ್ರ ಆ ರೀತಿ ಆಗೋದು, ಇಲ್ದಿದ್ರೆ ಆ ರೀತಿ ಆಗೋದಿಲ್ಲ. ಹಾಗೆ ನೀವು ಜಾಸ್ತಿ ಅಷ್ಟಿಷ್ಟು ಕಾಸ್ಟ್ಲಿದು ಅದು ತನ್ನಿ ಇದು ತನ್ನಿ ಅದು ಹಾಕೋದು ಇದು ಹಾಕೋದು ಏನು ಮಾಡಬೇಡಿ. ಈ ನನ್ನ ಕ್ರೀಮನ್ನು ಯೂಸ್ ಮಾಡಿ, ಎಷ್ಟು ಚೆನ್ನಾಗಿ ನಿಮಗೆ ರಿಸಲ್ಟ್ ಸಿಗುತ್ತೆ ನೋಡಿ. ಜಸ್ಟ್ ನೋಡಿ, 3 ಇದರಲ್ಲೇ ನನ್ನ ಸ್ಕಿನ್ ಎಷ್ಟು ನಿಮಗೆ ಬ್ರೈಟ್ ಕಾಣ್ತಾ ಉಂಟಂತ ಹೇಳಿ. ಓಕೆ, ಇದನ್ನು ಹಾಕಿ ಆಮೇಲೆ ನೀವು ಆಫೀಸ್ ಹೋಗೋರಾದರೆ ನೀವೇನು ಮಾಡ್ಬೋದು, ಇದರ ಮೇಲೆ ಮೇಕಪ್ ಮಾಡಿ ನೀವು ಹೋಗ್ಬೋದು, ಏನು ಕೂಡ ಆಗೋದಿಲ್ಲ, ಇದು ಹಾಗೇ ಉಳಿತದೆ. ಇದು ಬೇಸ್ ನಮ್ಮದು. ಇದರ ಮೇಲೆ ನೀವು ಮಾಡಿ ನೋಡಿ, ಚೂರು ಕೂಡ ಆಯಿಲಿ ಆಯಿಲ್ ಇಲ್ಲ, ಗ್ರೀಸಿ ಗ್ರೀಸಿ ಇಲ್ಲ, ಎಷ್ಟು ಚೆನ್ನಾಗೆಲ್ಲ ಹೀರ್ಕೊಳ್ಳುತ್ತೆ ನೋಡ್ಬೋದು ನೀವು ನೋಡಿ. ಇಡೀ ದಿನ ನೀವು ಇರ್ಬೋದು, ನಿಮಗೆ ಕಿರಿಕಿರಿ ಆಗೋದಿಲ್ಲ ಇದರಿಂದ. ಹಾಗೂ ಲಾಸ್ಟ್ ನನ್ನ ಬೆಸ್ಟ್ ಪ್ರಾಡಕ್ಟ್ ಇದು ಸಿರಮ್, ನೈಟ್ ಸಿರಮ್ ಇದು. ಆದರೆ ಇದನ್ನು ನೈಟಿಗೆ ಮಾತ್ರ ಯೂಸ್ ಮಾಡೋದು, ಹಾಗಾಗಿ ನಾನು ಈಗ ಹಾಕ್ಲಿಕ್ಕಾಗಲ್ಲ. ಮಲಗುವ ಮೊದಲು ಫೇಸ್ ವಾಶ್ ಮಾಡಿ ಹಾಗೂ ಈ ಸಿರಮನ್ನು ಹಾಕೋದು ಅಷ್ಟೆ. ಈ ಸಿರಮ್ ಉಂಟು ನೋಡಿ, ಜಾದು ಮಾಡುತ್ತೆ. ನಿಮ್ಮ ನೈಟ್ ಉಂಟು ನೋಡಿ, ನೈಟ್ ನಮ್ಮ ಬಾಡಿ ರೆಸ್ಟಲ್ಲಿರುತ್ತೆ, ಆವಾಗ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಫುಲ್ಲು ನಿಮ್ಮ ಇದು ಕೂಡ ಆ್ಯಂಟಿ ಏಜಿಂಗ್ ಆಗಿಯೇ ಕೆಲಸ ಮಾಡುತ್ತೆ. ಹಾಗೂ ನಿಮ್ಮ ಮುಖದಲ್ಲಿ ಗ್ಲೋ ಬರಲಿಕ್ಕೆ, ಮೊದಲಿನ ಆ ಸ್ಕಿನ್ ವಾಪಸ್ ಬರಲಿಕ್ಕೆ, ಆ ಡ್ರೈನೆಸ್ ಎಲ್ಲ ಹೋಗಲಿಕ್ಕೆ, ಹಾಗೂ ನಿಮ್ಮ ಮುಖದಲ್ಲಿ ಏನೆಲ್ಲ ಬೀಳುತ್ತೆ, ಈಗ ನಿಮಗೆ ವೈಟ್ ಪ್ಯಾಚಸ್ ಇರಲಿ ಅಥವಾ ಕಲೆ ಇರಲಿ, ಪಿಂಪಲ್ಸ್ ಇರಲಿ, ಅದೆಲ್ಲ ಬೀಳದಾಗೆ ಅದನ್ನು ತಡೆಯುತ್ತೆ. ಇದೆಲ್ಲ ಈ ನನ್ನ ಕ್ರೀಮ್ ಮಾಡುತ್ತೆ, ಈ 4 ಪ್ರಾಡಕ್ಟ್ ನಂದು. ಹಾಗಾಗಿ ಇದರ ನಂಬರ್ ಕೂಡ ನಾನು ಆರ್ಡರ್ ಮಾಡಬೇಕಾದ್ರೆ ನಿಮಗೆ ನಂಬರ್ ಕೊಟ್ಟಿರ್ತೀನಿ, ಡಿಸ್ಪ್ಲೇಯಲ್ಲಿ ನೋಡ್ತಾ ಇದ್ದೀರಾ, ಆ ನಂಬರ್ಗೆ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ. ಅಥವಾ ನಿಮಗೆ ಇದರ ಬಗ್ಗೆ ಇನ್ನೂ ಕೂಡ ಎಕ್ಸ್ಟ್ರಾ ಗೊತ್ತಾಗಬೇಕು, ಅದರ ಡೀಟೇಲ್ಸ್ ಗೊತ್ತಾಗಬೇಕು ಹಾಗೆ ಹೀಗೆ ಅಂತಾದರೆ ನೀವು ನನ್ನ ವೆಬ್ಸೈಟನ್ನು ಚೆಕ್ ಮಾಡಿ. ಅದರಲ್ಲಿ ಪೂರ್ತಿಯಾಗಿ ಹಾಕಿದ್ದೀನಿ ಯಾವ ಇಂಗ್ರೀಡಿಯೆಂಟ್ಸ್ ಇದೆ, ಅದನ್ನು ನೀವು ಗೂಗಲಲ್ಲಿ ಚೆಕ್ ಮಾಡಿ ಹೋಗಿ ಆ ಇಂಗ್ರೀಡಿಯೆಂಟ್ಸ್ ಏನು ಮಾಡುತ್ತೆ ಅಂತ ಹೇಳಿ ನಿಮಗೆಲ್ಲನೂ ಗೊತ್ತಾಗುತ್ತೆ. ಆಯ್ತಲ್ವಾ? ಈಗ ಹೋಗೋಣ, ಈಗ ಸುಮಾರು ಕೆಲಸ ಉಂಟು. ಓಕೆ, ಇವತ್ತು ಉಪ್ಪಿಟ್ಟು ಕೆಲಸದವರು ಕೂಡ ಬಂದಿದ್ದಾರೆ, ಟಕ್ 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 ಮಾಡ್ತಾ ಇದ್ದಾರೆ. ನನ್ನ ಫೇವ್ರೆಟ್ ಉಪ್ಪಿಟ್ಟು, ಅದು ಕೂಡ ದಪ್ಪ ಉಪ್ಪಿಟ್ಟು ಇವತ್ತು ಮಾಡಿದ್ದಾರೆ ನೋಡಿ. ಇದು ನನಗೆ ಸ್ವಲ್ಪ ಉಂಟು ಬಾಕಿ ಅಷ್ಟೇ. ಹಾಗೂ ಉಳಿದವರು ಇಬ್ಬರು ಉಪ್ಪಿಟ್ಟು ತಿನ್ನಲ್ಲ, ಲೆವಿ ಮತ್ತು ಪಜ್ಜು. ಅವರಿಗೆ ರವೆದ್ದು ಹೋಗಲ್ಲ ಅಂತೆ ಒಳಗಡೆ, ಅವರಿಗೆ ನೀರು ದೋಸೆ ಹಾಗೂ ಮೀನು ಸಾರು ಉಂಟು ನಿನ್ನೆದು, ಅದು ಮಾಡಿದ್ದೀವಿ. ಓಕೆ, ಫಸ್ಟಿಗೆ ಬ್ರೇಕ್ಫಾಸ್ಟ್ ಮಾಡೋಣ. ಓಕೆ, ಇದು ನಾವಿವಾಗ ಮೇಲೆ ಬಂದಿದ್ದೀವಿ. ಯಾವಾಗಲೂ ನೀವು ಹೇಳ್ತಾ ಇರ್ತೀರಾ ಹೋಮ್ ಟೂರ್ ಮಾಡಿ, ಹೋಮ್ ಟೂರ್ ಮಾಡಿ ಅಂತ ಹೇಳಿ. ಯಾವ ರೀತಿ ಹೋಮ್ ಟೂರ್ ಮಾಡಬೇಕು ನಾನು, ನೀವು ಹೇಳಿ. ಏನು ಕೂಡ ಇಲ್ಲ ಮೇಲ್ಗಡೆ, ಏನಂದರೆ ಏನು ಕೂಡ ಸುಮ್ಮನೆ ದುಡ್ಡು ಕೊಟ್ಟಿದ್ದು ಮಾತ್ರ. ನಾವು ಇವಾಗ ಎಲ್ಲ ತೆಗೆದು ಬಿಸಾಡ್ತಾ ಇದ್ದೀವಿ. ಎಂಥ ಅಷ್ಟು ಲಾಸ್ ಆಗಿದೆ ನಮಗೆ. ಆ ಫ್ಲೈವುಡ್ ಅದು ಇದು ಹಾಕಿದ್ದು ಎಲ್ಲನೂ ವೇಸ್ಟ್. ಯಾಕೆ ಗೊತ್ತುಂಟಾ? ಎಲ್ಲದಕ್ಕೂ ಫಂಗಸ್ ಬಂದಿದೆ, ಬೂಸ್ಟ್ ಬಂದಿದೆ. ಇವಾಗಲ್ಲ, ಆವಾಗಲೇ ಬಂದಿದೆ ಅದು. ಮಳೆ ಬರುವ ಮೊದಲೇ ಆವಾಗ ಸ್ಟಾರ್ಟಲ್ಲೇ ಎಲ್ಲ ಫಂಗಸ್ ಬಂದಿದೆ. ಇವಾಗ ಹೇಳ್ತಾರೆ ಮಾಯಿಶ್ಚರ್ ಆದರೆ ಅಥವಾ ಗಾಳಿ ಬಂದರೆ ಫಂಗಸ್ ಬರುತ್ತೆ ಅಂತೇಳಿ. ಈ ರೂಮಲ್ಲೆಲ್ಲ ಕಿಟಕಿ ಕೂಡ ಇತ್ತು, ಏನು ಮಾಯಿಶ್ಚರ್ ಕೂಡ ಇರಲಿಲ್ಲ. ಈ ರೂಮಲ್ಲಿ ಸ್ಟಾರ್ಟ್ ಮಾಡುವಾಗ ಎಲ್ಲನೂ ಇತ್ತು, ಆದರೂ ಅದು ಬಂದಿದೆ. ಈಗ ಅದನ್ನೆಲ್ಲ ಎಷ್ಟು ಲಾಸ್ ಅಂದರೆ ನಮಗೆ ದುಡ್ಡು ಎಲ್ಲ ತೆಗೆದು ಹೀಗೇನೆ ಕೊಡ್ತಾ ಇದ್ವಿ ನಾವು. ದುಡ್ಡು ಕೂಡ ಕೆಲವು ಹಾಕಿದ್ದಾರೆ ಫ್ಲೈವುಡು, ಫುಲ್ ಲಾಟ್ವುಡ್ ಪ್ಲೈವುಡ್ ಅಂದರೆ 2-3 ಕಂಪನಿದು ಹಾಕಿದ್ದಾರೆ ಇಲ್ಲಿ. ಬೇರೆ ಒಂದು ಲಾಟ್ವುಡ್ ಪ್ಲೈವುಡ್ ಬರುತ್ತೆ ನೋಡಿ, ಅದು ನಾವಿಲ್ಲಿ ಇಬ್ಬರಿಗೆ ಕರ್ಕೊಂಡು ಬಂದಿದ್ವಿ. ಅವರು ಇಬ್ಬರು ಕೂಡ ಇಂಟೀರಿಯರ್ ನೋಡಿಕೊಂಡು ಹೇಳಿದರು ಇದು ಒಳ್ಳೇದಿಲ್ಲ ಪ್ಲೈವುಡ್. ಒಂದು ನಾನು ಅವತ್ತು ಹೇಳಿದೆ ನೋಡಿ, ಒಂದು ಇದಕ್ಕೆ ಹೋಗಿದ್ದೆ ಕಂಪನಿಗೇನೆ, ಕಂಪನಿಯವರೇ ಬಂದು ತಗೊಂಡಿದ್ರು. ಡೇ ಲೈಫಾ ಯಾವುದದು ಎಂಥದ ಲೈಫ್, ಹಾಂ, ಅವರು ಹೇಳಿದರು ಇದು ಮ್ಯಾಮ್ ಏನು ಕೂಡ ಚೆನ್ನಾಗಿಲ್ಲ ಅಂತೇಳಿ.
ಹಾಂ.
ಈಗ ಮಕ್ಕಳ ರೂಮಲ್ಲಿ ನಾವು ಕಾಟ್ ಎಲ್ಲ ಮಾಡಿದ್ದೀವಿ ಅಲ್ವಾ, ಅದು ಕಾಟ್ ಕೂಡ ತೆಗಿತಾ ಇದ್ದೀವಿ. ಯಾಕೆ ಗೊತ್ತುಂಟು, ಅಲ್ಲಿಂದ ಕೂಡ ಗುಡಿ ಬೀಳ್ತಾ ಉಂಟು. ಕಾಸ್ಟ್ಲಿದು ಹಾಕ್ತಾರೆ, ಚೆನ್ನಾಗಿ ಹಾಕ್ತಾರೆ ಅಂತ ಹೇಳಿ ಇಷ್ಟು ದುಡ್ಡು ಕೊಟ್ಟು ಏನು ಪ್ರಯೋಜನ? ನಾವು ಇದೆಲ್ಲ ಕಾಟ್ ಇವಾಗ ತೆಗಿಬೇಕು ಮಕ್ಕಳದ್ದು. ನಾನು ತೋರಿಸ್ತೀನಿ ನಿಮಗೆ ಒಂದೊಂದು ಕೆಲಸ ಮಾಡುವಾಗ ನಿಮಗೆ ತಲೆ ಬಿಸಿ ಆಗುತ್ತೆ ಅಷ್ಟು. ಎಲ್ಲ ವುಡ್ ಉಂಟು ನೋಡಿ, ಫುಲ್ಲು ಇದಾಗಿದೆ, ಫಂಗಸ್ ಬಂದಿದೆ, ಮಾಯಿಸ್ಟ್ ಆಗ್ತಾ ಉಂಟು. ಓಕೆ, ಇದು ನೋಡಿ, ಇದು ನಮ್ಮ ರೂಮ್. ನಮ್ಮ ರೂಮ್ ಹೇಗೆ ಇರಬೇಕಿತ್ತು ಗೊತ್ತುಂಟಾ? ಇಲ್ಲಿ ನಾನು ಫೋಟೋ ಹಾಕ್ತೀನಿ. ಇದು ನಮ್ಮ ಇಮೇಜಸ್, ನಮ್ಮ ರೂಮ್ ಹೀಗೆ ಬೇಕಿತ್ತು ಅಂತ ಹೇಳಿ ನನಗೆ. ಆದರೆ ಯಾವ ರೀತಿ ಆಗಿದೆ ನೋಡಿ ಈ ರೂಮಲ್ಲಿ. ಈ ರೂಮ್, ಇದು ನಮ್ಮ ರೂಮ್. ಎಷ್ಟು ಆಸೆಯಿಂದ ನಾವು ಒಂದು ಮನೆ ಮಾಡಿದ್ವಿ, ನಿಜವಾಗ್ಲೂ ಉದ್ಧಾರ ಆಗಲ್ಲ ಯಾರು ಕೂಡ. ಇದು ನೋಡಿ, ಇದು ನಮ್ಮ ಕಾಟ್, ನಾವು ರೌಂಡ್ ಶೇಪಲ್ಲಿ ಮಾಡಿದ್ದು ಕಾಟ್.
ಹೇಗೆ ಆಗಿದೆ ನೋಡಿ, ಆವಾಗಲೇ ಹುಡಿ ಬೀಳ್ತಾ ಇತ್ತು. ಫಂಗಸ್ ಬೀಳೋದು ಬಿಡಿ, ಫಂಗಸ್ ಇದ್ದೇ ಇರುತ್ತೆ. ಆ ಹುಡಿ ಬೀಳೋದುಂಟು ನೋಡಿ, ಅದು ತುಂಬ ಇದು. ಇದು ಮಾಯಿಸ್ಟ್ ಆಗಿ ಇದು ಬರುತ್ತೆ ಅಂತ ಹೇಳ್ತಾರೆ ಫಂಗಸ್. ಓಕೆ, ಪರವಾಗಿಲ್ಲ. ಆದರೆ ಇದು ಹೇಗೆ ಹುಡಿ ಹೇಗೆ ಬೀಳೋದು? ಇದು ಫುಲ್ ಹುಡಿ ಬೀಳ್ತಾ ಉಂಟು, ಇಲ್ಲಿಂದ ಹುಡಿ ಬೀಳ್ತಾ ಉಂಟು. ಲೋಕಲ್ ಇದು ಏನು ಕೂಡ ಚೆನ್ನಾಗಿಲ್ಲ. ಈಗ ಇದು ಎಲ್ಲ ತೆಗೆದು ನಾವು ಕೊಡ್ತಾ ಇದ್ದೀವಿ, ಎಲ್ಲ ತೆಗಿತಾ ಇದ್ದೀವಿ, ಏನು ಕೂಡ ಇಡ್ತಾ ಇಲ್ಲ. ಒಂದೇ ಒಂದು ಫ್ಲೈವುಡ್ ಕೂಡ ನಾವು ಇಡ್ತಾ ಇಲ್ಲ, ಎಲ್ಲವನ್ನು ತೆಗಿತಾ ಇದ್ದೀವಿ. ಅಷ್ಟು ಬೇಜಾರಾಗುತ್ತೆ ಅಂದರೆ ನಮಗೆ ಕಣ್ಣಲ್ಲಿ ನೀರೆಲ್ಲ ರಕ್ತ ರಕ್ತ ಬರ್ತಾ ಉಂಟು. ಯಾಕೆಂದರೆ ಎಲ್ಲೆಲ್ಲಿ ಹೋಗಿ ನಾವು ದುಡ್ಡು, ಯೂಟ್ಯೂಬ್ ಅಂದರೆ ನೀವೆಲ್ಲ ಎಣಿಸ್ಬೋದು ಮನೆಯಲ್ಲಿ ಕೂತ್ಕೊಂಡು ಸುಲಭದಲ್ಲಿ ಮಾಡೋ ಹಾಗೆಲ್ಲ, ಎಲ್ಲೆಲ್ಲಿ ಹೋಗಬೇಕು ನಾವು, ಬೇರೆಯವರಿಗೆ ಹೋಗಬೇಕು, ಪ್ರಮೋಷನ್ಸ್ ಅದು ಇದು ಎಲ್ಲರ ಮುಂದೆ ಮಾತಾಡಬೇಕು. ಆ ಇದು ಉಂಟು ನೋಡಿ, ಇದು ನಮಗೆ ಮಾತ್ರ ಗೊತ್ತು. ಕೆಲವೊಮ್ಮೆ ನಿಲ್ಲಲಿಕ್ಕೆ ಕೂಡ ಸರಿ ಸಿಗುದಿಲ್ಲ, ತಿನ್ಲಿಕ್ಕೆ ಕೂಡ ಸರಿ ಸಿಗುದಿಲ್ಲ. ಅದೆಲ್ಲ ನಾವು ಎಲ್ಲವನ್ನು ತೋರಿಸುವುದಿಲ್ಲ ನಿಮಗೆ. ನಮ್ಮ ಪಟ್ಟ ಕಷ್ಟ ಉಂಟು ನೋಡಿ, ಅದು ನಿಜವಾಗ್ಲೂ ತಾಗೆ ತಾಗುತ್ತೆ. ನಾವು ಬೇಡ್ಕೊಳ್ಳೋದಲ್ಲ, ದೇವರಿದ್ದಾರಲ್ಲ ಅವರಿಗೆ ಗೊತ್ತುಂಟು, ದೇವರಿಗೆ ಗೊತ್ತುಂಟಲ್ಲ ನಮ್ಮದು ಕಷ್ಟ. ನಾನು ಯಾರಿಗೂ ಬೇಡ್ಕೊಳ್ಳಲ್ಲ, ಆದರೆ ದೇವರು ನೋಡ್ತಾನೆ. ಇವಾಗ ಏನು ಮಾಡ್ತಾರೆ ನೋಡಿ, ಅದು ಈ ಜನ್ಮದಲ್ಲೇ ಸಿಗುತ್ತೆ ಅಷ್ಟೇ. ಅವ್ರಿಗೆ ಕೂಡ ಎಲ್ಲ ಇರುತ್ತೆ, ಇದೆಲ್ಲ ನೋಡ್ತಾರೆ ಅಷ್ಟೇ. ಬಿಲ್ಡರ್ಸ್ ಆದರೂ ಯಾವ ರೀತಿ ನಮ್ಮದು ಒಂದು ಮಾಡಿಟ್ಟಿದ್ದಾರೆ. ಅಲ್ಲಿ ಬಾಲ್ಕನಿ ನೋಡಬೇಕು ನೀವು, ನೀರೆಲ್ಲ ಬಾಲ್ಕನಿಯಲ್ಲೇ ನೀರು. ಯಾಕೆಂದರೆ ನಿಜವಾಗ್ಲೂ ಎಲ್ಲಿ ಹೋಲ್ ಕೊಡಬೇಕಿತ್ತು ಅಲ್ಲಿ ಹೋಲಿಲ್ಲ. ಎಲ್ಲ ನಾವು ಇವಾಗ ಎಕ್ಸ್ಟ್ರಾ ಕೆಲಸ ಮಾಡ್ತಾ ಇದ್ದೀವಿ. ಏನು ಪ್ರಯೋಜನ? ನಾವು ಆರ್ಕಿಟೆಕ್ಟ್ ಇಟ್ಟು ಏನು ಪ್ರಯೋಜನ, ಅಥವಾ ನಾವು ಒಳ್ಳೊಳ್ಳೆ ಬಿಲ್ಡರ್ಸ್ ಕೊಟ್ಟು ಏನು ಪ್ರಯೋಜನ ಈ ರೀತಿ ಮಾಡೋದಾದ್ರೆ? ಹಾಂ, ಎಲ್ಲ ಅವತ್ತು ಹೇಳಿದರು ನಾವಿದ್ದೀವಿ, ನಾವೇ ನೋಡಿಕೊಂಡು ನಾವೇ ಮುಂದೆ ನಿಂತ್ಕೊಂಡು ಮಾಡ್ತೀವಿ, ಯಾಕಂದರೆ ನಮಗೆ ಟೈಮ್ ಇರಲಿಲ್ಲ. ಆದರೆ ನೋಡಿ ಏನು ಮಾಡಿದ್ರು ಅಂತ ಹೇಳಿ ಮುಂದೆ ನಿಂತ್ಕೊಂಡು ನಂಬಿದ್ವಿ ಅಲ್ವಾ. ನಂಬಿಕೆ ಯಾರನ್ನು ನಂಬೇಡಿ ನೀವು, ಸತ್ಯ ಹೇಳ್ತೀನಿ, ಯಾರನ್ನು ನಂಬೇಡಿ. ಇವಾಗ ಏನು ಗೊತ್ತುಂಟಾ, ನಮ್ಮದೊಬ್ಬರು ಸಬ್ಸ್ಕ್ರೈಬರ್ ಇದ್ದಾರೆ, ಅವರು ಕೂಡ ಮನೆ ಕಟ್ಟಿದ್ದಾರೆ ಒಳ್ಳೆ ರೀತಿ. ಅವರು ನಮ್ಮ ಕಷ್ಟವನ್ನು ನೋಡಿ, ನಾನು ಯಾರ್ಯಾರಿಗೆ ತರುವುದು ಇದು ಮಾಡೋದೆಲ್ಲ ನೋಡಿ, ಅವರು ಅವರ ಮನೆಗೆ ನಮಗೆ ಕರೆಸಿ ಮಾತಾಡಿಸಿ ಏನು ಮಾಡಿದ್ದಾರೆ ಅಂದರೆ, ಅವರ ಮನೆ ಮಾಡಿದ ಒಬ್ಬರಿದ್ದಾರೆ. ನಾನು ನೆಕ್ಸ್ಟ್ ನಿಮಗೆ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ, ಯಾಕಂದರೆ ಈಗ ನಾನು ಮಾಡೋದಿಲ್ಲ, ಸ್ವಲ್ಪ ಆಗಲಿ ನಂದು ಕೂಡ. ಅವರಿಗೆ ಇದು ಮಾಡಿ, ಅವ್ರ ಪಾಪ ಏನು ಕೂಡ ತಗೊಳ್ಳಿಲ್ಲ ಇಷ್ಟು ತನಕ ನಮ್ಮ ಹತ್ರ. ಅವರು ಬಂದು ಅವರೇ ಇದು ಮಾಡಿ ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ. ಅವರೇ ಕೆಲಸದವರನ್ನು ಕೊಟ್ಟಿದ್ದಾರೆ ನಮಗೆ, ನಾವೇ ತರಲಿಕ್ಕೆ ಎಂತ ಬೇಕು ಕೆಲಸದವರಿಗೆ ನಾವೇ ತರಲಿಕ್ಕೆ, ನಾವು ತಂದು ಕೊಡಲಿಕ್ಕೆ, ನಿಂತು ಮಾಡಿಸ್ಲಿಕ್ಕೆ ಅವ್ರ ಕೆಲಸದವರು ಹಾಗೂ ಅವರೇ ಬಂದು ಡಿಸೈನ್ ಎಲ್ಲ ಹೇಳ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ. 1 ರೂಪಾಯಿ ನಮ್ಮ ಹತ್ರ ಇಷ್ಟು ತನಕ ತಗೊಳ್ಳಿಲ್ಲ.
ಆದರೆ ನಾನು ನಮ್ಮದು ಕೆಲಸ ಆದಮೇಲೆ ನಿಮಗೆ ತೋರಿಸ್ತೀನಿ ಅಂತ ಹೇಳಿ ಸುಮ್ಮನಿದ್ದೀನಿ. ಯಾಕೆಂದರೆ ಕೆಲಸ ಆದಮೇಲೆ ಇದು ಮಾಡಬೇಕಿನ್ನು. ನಂಬಿಕಿಲ್ಲ ಅಂತ ಅಲ್ಲ ಅವರ ಮೇಲೆ, ಸತ್ಯವಾಗ್ಲೂ ಹಾಗೆ ಹೇಳೋದಲ್ಲ. ಯಾವಾಗಲೂ ನಾನು ಅದು ಆಗುತ್ತೆ ಇದು ಆಗುತ್ತೆ ಅಂತ ಹೇಳಿ ಹೇಳಿ ನಿಮಗೆ ಇದು ಮಾಡಲಿಕ್ಕೆ ನನಗೆ ಬೇಡ. ಹಾಗಾಗಿ ಆದಮೇಲೆ ಒಂದೊಂದೇ ಆಗುವಾಗ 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 ಮೊನ್ನೆ ಒಬ್ಬರು ಹೇಳ್ತಾಯಿದ್ರು, ಮ್ಯಾಮ್ ನಿಮ್ಮದು ಏನಿದ್ರೂ ಒಂದೊಂದು ಮಾಡುವಾಗ ನನಗೆ ತೋರಿಸಿ ಅಂತ ಹೇಳಿ. ಹಾಗೆ ಒಂದೊಂದೇ ಆಗುವಾಗ ಆಗುವಾಗ ನಾನು ತೋರಿಸ್ತೀನಿ ನಿಮಗೆ ಅಷ್ಟೇ ಅಂತ ಹೇಳಿ ಎನಿಸಿದ್ದೀನಿ. ಅದಕ್ಕಿಂತ ಮೊದಲೇ ಅವರು ಚೆನ್ನಾಗಿ ಮಾಡ್ತಾರೆ ಇವರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ನಾವು ಇದು ಮಾಡಿ ಒಮ್ಮೆ ಆಗಿದ್ದು ಸಾಕು ನನಗೆ. ನಾಳೆಯಿಂದ ನಮ್ಮದು ಕೆಲಸ ಸ್ಟಾರ್ಟ್ ಆಗುತ್ತೆ. ತುಂಬ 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 ಖುಷಿ. ಫಸ್ಟಿಗೆ ಇಲ್ಲಿ ನಮ್ಮ ರೂಮಿಂದನೇ ಸ್ಟಾರ್ಟ್ ಆಗುತ್ತೆ ಒಂದೊಂದೇ. ನಮ್ಮ ರೂಮು ಹಾಗೂ ಥಿಯೇಟರ್. ಥಿಯೇಟರ್ ಅವಸ್ಥೆ ನೋಡಿದರೆ ಆ ಥಿಯೇಟರ್ ನಿಜವಾಗ್ಲೂ ಹೇಗೆ ಆಗಬೇಕಿತ್ತು. ಇದು ನಂದು ಸ್ಟುಡಿಯೋ ರೂಮ್ ಅಂತ ಹೇಳಿದ್ದು, ವಾಕಿಂಗ್ ವಾರ್ಡ್ರಾಬ್, ಸ್ಟುಡಿಯೋ ರೂಮ್ ಎಲ್ಲ ನೋಡಿ ಯಾವ ರೀತಿ ಇದೆ. ಕತ್ತಲು ಕತ್ತಲೆ ಬಿದ್ದಿದೆ. ಈಗೆಲ್ಲ ಆದರೆ ಎಂತಾಗುತ್ತೆ ಗೊತ್ತುಂಟ, ನಾವು ತುಂಬ ಕಷ್ಟಪಡ್ತೀವಿ ಅಲ್ವಾ, ಒಂದು ಕಷ್ಟಪಟ್ಟು ಒಂದು ಮನೆ ಕಟ್ತೀವಿ, ಅದು ಈ ರೀತಿ ನಮಗೆ ನಿಲ್ಲಕ್ಕೆ ಸಿಗುವಾಗ ಆ ಮನೆ ಮೇಲಿನ ಆಸೆನೇ ಹೋಗುತ್ತೆ, ಮನೆನೇ ಬೇಡ ಇತ್ತು ಅಂತ ಆಗುತ್ತೆ ಕೆಲವೊಮ್ಮೆ. ಆ ಆಸೆನೇ ಹೊರಟು ಹೋಗುತ್ತೆ, ಒಂಥರ ಫೀಲ್ ಆಗುತ್ತೆ, ಆ ಮನೆ ಮೇಲೇನೆ ನಮಗೆ ಪ್ರೀತಿ ಇರಲ್ಲ ಅಂತ ಆಗುತ್ತೆ ನೋಡಿ, ಆ ರೀತಿ ಆಗುತ್ತೆ. ಹಾಗಾಗಿ ಯಾರು ಯಾರಿಗೆ ಆ ರೀತಿ ಮೋಸ ಮಾಡಬೇಡಿ. ಒಂದು ಕನಸು, ಮನೆ ಕಟ್ಟುದು ಹಾಗೂ ಮದುವೆ ಮಾಡೋದು ಮಕ್ಕಳಿಗೆಲ್ಲ ಒಂದು ಕನಸಿರುತ್ತೆ ಎಲ್ರಿಗೂ. ಅದರ ಮೇಲೆ ಆಟ ಆಡಬೇಡಿ, ನಿಜವಾಗ್ಲೂ ಉದ್ಧಾರ ಆಗಲ್ಲ ನೀವು. ಹಾಗೂ ನಾವು ಏನು ಅನ್ಯಾಯ ಮಾಡಿದ್ವಿ ಅಂತ ದುಡ್ಡು ಕೇಳುವಾಗ ಕೊಡ್ಲಿಲ್ವಾ, ನಿಮಗೆ ಪ್ರಮೋಟ್ ಮಾಡಲಿಲ್ವಾ, ನಿಮ್ಮ ಹತ್ರ ನಿಮಗೆ ಕೊಡ್ಲಿಲ್ವಾ, ನೀವು ಹೇಗೆ ಬೇಕು ಹಾಗೆ ಮಾಡಿ ಅಂತ ಎಲ್ಲ ಕೊಟ್ಟು ನೀವು ಈ ರೀತಿ ಮಾಡಿದರೆ ಆಮೇಲೆ ಏನು ಮಾಡಬೇಕು? ಸುಮ್ಮನೆ ಹಾಗಾದರೆ ಜನ ನಿಂತು ಮಾಡಿಸೋದು, ಬೈಯೋದು, ಕೇಳೋದು ಸುಮ್ಮನೆ ಅಲ್ಲ. ಹಾಗೆ ಮಾಡಿದ್ರೇ ಈಗಿನ ಕಾಲದಲ್ಲಿ ಉಂಟಲ್ಲ ಇದು ಮಾಡ್ತಾರೆ, ಪಾಪದವರಿಗೆ ಹೀಗೇನೆ ಆಗೋದು. ಹಾಗಾಗಿ ನಾನು ನಿಮಗೆ ಕೂಡ ಹೇಳೋದು, ಮನೆ ಮಾಡುವಾಗ ನಿಲ್ಲಿ ಚೊರೆ ಚೊರೆ ಮಾಡಿ ಅವರ ಜೀವನವನ್ನು ಇದು ಮಾಡಿ, ಚೊರೆ ಚೊರೆ ಮಾಡಿ ಬೇಕಿದ್ರೆ ಮಲಗೋದು ಕೂಡ ಬೇಡ, ಅವರು ಅಷ್ಟು ಟಾರ್ಚರ್ ಮಾಡಿ ಬೇಕಿದ್ರು ನೀವು ಮನೆ ಒಂದು ಮಾಡಿಸಿಬಿಡಿ. ಕೆಲವೊಮ್ಮೆ ನಾನು ನೋಡಿ ನನ್ನ ಬಾಯಿಂದ ಹೀಗೆಲ್ಲ ಬರುತ್ತೆ, ಅಷ್ಟು ನಮಗೆ ಬೇಜಾರಾಗಿದೆ. ಎಷ್ಟು ಜನ ಇದ್ದಾರೆ ತುಂಬ ಚೆನ್ನಾಗಿ ಮಾಡಿಕೊಡುವವರು, ಪ್ರಾಂಪ್ಟ್ ಆಗಿರುವವರು ಸುಮಾರು ಜನ ಇದ್ದಾರೆ. ಆದರೆ ಇಂಥವರಿಂದ ಅವರದ್ದು ಕೂಡ ಹೆಸರು ಹಾಳಾಗುತ್ತೆ. ಮತ್ತು ಕೆಲವರು ಹೇಳ್ತಾರೆ, ನಿಮಗೆ ನಮ್ಮ ಊರಿನವರು ಇರಲಿಲ್ವಾ, ನೀವು ಹೊರಗಿನವರಿಗೆ ಯಾಕೆ ಕೊಟ್ರಿ ಅಂತೇಳಿ. ನಮಗೆ ಏನು ಐಡಿಯಾ ಇಲ್ಲ, ನಾವು ಮನೆ ಆಗಬೇಕು, ಯಾರಾದರೂ ಒಳ್ಳೆಯವರು ಬಂದು ಮಾಡಬೇಕು. ನಾನು ಹೊರಗಿನವರು, ನಮ್ಮ ಊರಿನವರು ಹಾಗಂತ ನಾನು ಯೋಚನೆನೇ ಮಾಡಲಿಲ್ಲ, ಗೊತ್ತಾಯ್ತಲ್ಲ? ಆ ರೀತಿ ಯೋಚನೆ ಮಾಡಿ ನಾನು ಕೊಟ್ಟಿದ್ದು ಕೂಡ ಅಲ್ಲ. ನಾನು ಎನಿಸಿದ್ದು ಯಾರಾದರೂ ಒಳ್ಳೆಯವರು ಬರಬೇಕು, ಚೆನ್ನಾಗಿ ಮಾಡಬೇಕು. ಈಗ ನಾನು ಬಿಲ್ಡರ್ಸ್ ನಮ್ಮ ಊರಿನವರೇ ಅಲ್ವಾ, ಅವ್ರೇನು ಮಾಡಿದರು? ಅವರು ಕೂಡ ನಮ್ಮ ಊರಿನವರೇ ಅಲ್ವಾ? ಅಷ್ಟು ಗೊತ್ತಿದ್ದವರದು ಕೂಡ. ಎಲೆಕ್ಟ್ರಿಷಿಯನ್ ಇದ್ದಾರೆ, ಎಲೆಕ್ಟ್ರಿಷಿಯನ್ ಏನು ಮಾಡಿದ್ದಾರೆ? ಅವರು ಕೂಡ ಎಲ್ಲ ಅರ್ಧ ಅರ್ಧ, ಎಲ್ಲ ಕೆಲಸ ಅರ್ಧ. ಪ್ಲಂಬರ್ಸ್ ಏನು ಮಾಡಿದರು? ಎಲ್ಲರೂ ನಮ್ಮ ಊರು ಅವರ ಊರಂತ ಅಲ್ಲ ಅದು, ಎಲ್ಲರೂ ಹಾಗೇನೆ ಮಾಡೋದು ಕೆಲವೊಮ್ಮೆ ಅನಿಸುತ್ತೆ ನನಗೆ.
ಈಗ ಮೊನ್ನೆ ಮೊನ್ನೆನೇ ಒಬ್ಬರದ್ದು ನನಗೆ ಮೆಸೇಜ್ ಬಂದಿತ್ತು, ಅವರದ್ದು ಕೂಡ ಸೇಮ್ ಅಂತೆ. ಅವರು ಊರಿನವರಿಗೆ ಕೊಟ್ಟಿದ್ದಾರೆ, ಆದರೂ ಮನೆ ಮಾಡಿ ಕೊಡಲಿಲ್ಲ ಕಂಪ್ಲೀಟ್. ಅವ್ರಿಗೆ ಏನು ಮಾಡ್ತಾರೆ, ಮೋಸ ಮಾಡೋರು ಊರು ನೋಡಲ್ಲ, ಗೊತ್ತಾಯ್ತಾ? ಅವರ ಮನಸ್ಸಲ್ಲಿ ಮೋಸ ಮಾಡೋದು ಮಾತ್ರ ಇರುತ್ತೆ, ಅವರು ಮೋಸ ಮಾಡ್ತಾರೆ. ಒಳ್ಳೇದು ಮಾಡೋರು ಉಂಟು ನೋಡಿ, ಒಳ್ಳೇದು ಮಾಡ್ತಾರೆ. ಸುಮಾರು ಜನ ಇದ್ದಾರೆ, ಬಿಲ್ಡರ್ಸ್ ಇರಲಿ ಅಥವಾ ಇಂಟೀರಿಯರ್ಸ್ ಇರಲಿ, ಸುಮಾರು ಜನ ಇದ್ದಾರೆ. ತುಂಬ ಅವರ ಮನೆ ಅಂತ ಎನಿಸಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಎಷ್ಟು ಜನ ಇದ್ದಾರೆ ಅಂಥವ್ರು ಕೂಡ. ಅಂಥವ್ರಿಗೆ ಕೆಲಸ ಸಿಗಬೇಕು, ಅಂಥವ್ರು ಉದ್ಧಾರ ಆಗಬೇಕು ಅಷ್ಟೇ. ಇದು ನಮ್ಮ ಥಿಯೇಟರ್ ರೂಮ್. ಇಲ್ಲಿ ನಿಜವಾಗ್ಲೂ ಸೌಂಡ್ ಪ್ರೂಫ್ ಇರಬೇಕು. ಅದು ಏನು ಹಾಕ್ತಾರೆ ಗೊತ್ತುಂಟಾ, ಒಂಥರ ಇದು ಹಾಕ್ತಾರೆ ಇದಕ್ಕೆ ಗೋಡೆಗೆ, ಎಂತ ಹೇಳ್ತಾರೆ, ಸ್ಪಾಂಜ್ ರೀತಿಯಲ್ಲ ಅಂತ ನನಗೆ ಹೇಳಲಿಕ್ಕೆ ಬರಲ್ಲ. ಅದು ಹಾಕಿ ಆಮೇಲೆ ಇದು ಮಾಡ್ತಾರೆ. ಆದರೆ ಇಲ್ಲಿ ಹಾಗೆಲ್ಲ ಫ್ಲೈವುಡ್ ಹೊಡೆದು ಡೈರೆಕ್ಟ್ ವಾಲ್ ಪೇಪರ್ ಹಾಕಿದ್ದಾರೆ. ಇದೆಲ್ಲ ಈಗ ತೆಗಿತೆ, ಇದೆಲ್ಲ ಒಂದು ಫ್ಲೈವುಡ್ ಕೂಡ ಇಡುದಿಲ್ಲ, ಎಲ್ಲ ತೆಗೆದು ಬಿಸಾಡ್ತಾ ಇದೀವಿ ನಾವು. ಅಷ್ಟು ಸಿಟ್ಟು ಬರ್ತಾ ಉಂಟು, ಎಲ್ಲ ತೆಗಿತಾ ಇದೀವಿ. ಈ ಒಂದು ಫ್ಲೈವುಡ್ ಕೂಡ ಇದು ಏನು ಕೂಡ ಇಲ್ಲ. ಇದು ನಮ್ಮ ಬಾರ್ ಕೌಂಟರ್ ಮಾಡಿದ್ದು ನೋಡಿ, ಇದು ನೋಡಿ, ಇದು ಬಾರ್ ಕೌಂಟರ್, ಇದು ಹೇಗಾಗಿದೆ ನೋಡಿ. ಈಗ ಅರ್ಧ ಅರ್ಧ ಮಾಡಿನೇ ಅರ್ಧ ಹಾಳಾಯ್ತು. ಇದು ವುಡ್ ಸ್ವಲ್ಪ ಚೆನ್ನಾಗಿದೆ, ಈ ವುಡ್ ಚೆನ್ನಾಗಿ ಹಾಕಿದ್ದಾರೆ. ಕೆಲವು ಒಳ್ಳೇದಿದೆ, ಕೆಲವು ಒಳ್ಳೇದಿಲ್ಲ, ಹಾಗೆ ಎಲ್ಲ ಮಿಕ್ಸ್ ಮ್ಯಾಚ್ ಮಾಡಿ ಹಾಕಿದ್ದಾರೆ. ಇದು ನಮ್ಮದು ಹೋಮ್ ಥಿಯೇಟರ್ ಆಗ್ಲಿಕ್ಕಿತ್ತು, ಎಲ್ಲ ಹೋಯ್ತು. ಈಗ ಇದೇನು ಮಾಡಿದ್ದಾರೆ, ಅರ್ಧ ಅರ್ಧ ಮಾಡಿ ಬಿಟ್ಟು ಹೋಗಿದಾರಲ್ಲ ಸೀಲಿಂಗ್ ಎಲ್ಲ, ಅದರದ್ದು ಸ್ಕ್ರೂ ಉಂಟು ನೋಡಿ, ಎಲ್ಲ ರಸ್ಟ್ ಹಿಡಿದಿದೆ ಒಳಗಡೆ, ಎಲ್ಲ ಕೆಂಪು ಕೆಂಪು ಕಾಣ್ತಾ ಉಂಟು. ಈಗ ಎಲ್ಲ ತೆಗಿಸ್ಬೇಕು ನಾವು. ಇದು ಹೋಯ್ತು, ನಿಮಗೆ ಕಾಣ್ತದ ಇಲ್ವಾ ನಂಗೆ ಗೊತ್ತಾಗಲ್ಲ. ಎಲ್ಲ ಸ್ಕ್ರೂ ಉಂಟು ನೋಡಿ, ರಸ್ಟ್ ಹಿಡಿದಿದೆ, ಕೆಂಪಾಗಿದೆ. ಅದು ಮೊನ್ನೆ ಒಬ್ರು ಬಂದು ಹೇಳಿದರು ಎಲ್ಲ ಸ್ಕ್ರೂ ಇದಾಗಿದೆ ಅಂತ ಹೇಳಿ. ಅದನ್ನೆಲ್ಲ ಈಗ ತೆಗಿಬೇಕು. ಎಷ್ಟು ಲಾಸ್, ಎಷ್ಟು ಖರ್ಚು, ಇದೆಲ್ಲ ಎಲ್ಲಿಂದ ನಮಗೆ ಸುಮ್ಮನೆ ಬಂದಿದ್ದಲ್ಲ ದುಡ್ಡು. ಕಷ್ಟಪಟ್ಟಿದ್ದು ನಾವು, ಮಕ್ಕಳನ್ನು ಬಿಟ್ಟು ಎಲ್ಲೆಲ್ಲಿ ಹೋಗಿ ಅದು ಇದು ಮಾಡಿ, ಚಿಕ್ಕ ಇರುವಾಗ ಕೂಡ ಮಕ್ಕಳು ಕಷ್ಟಪಟ್ಟು ನಾವು ಮಾಡಿದ ದುಡ್ಡಿದು. ಇರಲಿ, ತಿನ್ನಲಿ ತಿನ್ನಲಿ, ತಿಂದು ಏನು ಮಾಡ್ತಾರೆ, ಎಷ್ಟು ದಿನ ಬರುತ್ತೆ. ಓ ಸಾಕಾಯ್ತು ನಮಗೆ ಎಲ್ಲ ಕ್ಲೀನ್ ಮಾಡಿ. ಅಂದರೆ ಸಪ್ರೇಟಾಗಿ ತೆಗೆದಿಟ್ವಿ ಫ್ಲೈವುಡ್, ಅದು ನಾಳೆ ಒಬ್ಬರು ಬರ್ತಾರೆ ಅವರಿಗೆಲ್ಲ ಕೊಟ್ಟು ಬಿಡೋದು ಅಂತ ಹೇಳಿ ಹಾಗೆ ಸಹ ತೆಗೆದಿಟ್ವಿ. ಮತ್ತು ಸ್ಟಾರ್ಟ್ ಆಗುತ್ತಲ್ಲ ನಾಳೆಯಿಂದ, ಮೆಜರ್ಮೆಂಟ್ ತೆಗಿಲಿಕ್ಕೆಲ್ಲ ಬೇಕಲ್ವಾ, ಹಾಗೆ ಅಲ್ಲಿ ಇದ್ದದ್ದೆಲ್ಲ ಖಾಲಿ ಮಾಡಿದ್ವಿ. ನಾಳೆಯಿಂದ ಕೆಲಸದವ್ರು ಬರ್ಬೋದು. ಹಾಗೆ ಇಲ್ಲಿ ಹತ್ತಿರದಲ್ಲಿ ಯಾವ್ದು ಮನೆ ಏನಾದರೂ ಇದ್ದರೆ ನೋಡಬೇಕು ಕೆಲಸದವರಿಗೆ, ಯಾವುದಾದ್ರೂ ಮನೆ ಇದ್ದರೆ ಅಲ್ಲಿ ನಿಲ್ಲಿಸಬೇಕು. ಇಲ್ಲಿ ಈ ಮನೆಯಲ್ಲಿ ನಿಲ್ಲಿಸೋದು ಬೇಡ ಅಂತ ಹೇಳಿ, ಇಲ್ಲದ್ರೆ ಮೊದಲು ಇಲ್ಲೇ ನಿಲ್ತಿದ್ರು ಹಿಂದಿಯವರೆಲ್ಲ ಮೇಲೆ. ಆದರೆ ಅವ್ರದ್ದು ಒಂದು ಪ್ರಾಬ್ಲಮ್ ಇರುತ್ತೆ, ಏನಂದರೆ ಅವರು ಅದು ವಿಮಲ್ ಅದೆಲ್ಲ ತಿಂತಾರಲ್ಲ, ಅದನ್ನೆಲ್ಲ ಸ್ಪ್ಲಿಟ್ ಮಾಡ್ತಾರೆ ಅಲ್ಲಲ್ಲಿ, ಅದು ಪ್ರಾಬ್ಲಮ್ ಇರುತ್ತೆ. ಅದಕ್ಕೆ ಬೇಡ ಅಂತ ಹೇಳಿ ಎಲ್ಲಾದರೂ ಬೇರೆ ನೋಡಬೇಕು. ಊಟ ಮಾಡೋಣ ಈಗ, ಹಸಿವಾಗಿದೆ ಜೋರು, ಊಟ ಮಾಡೋಣ. ಇವತ್ತು ನಮಗೆ ಸಂಜೆಗೆ ಪಾರ್ಟಿ, ನಾವೆಲ್ಲ ಕೆಲಸ ಮಾಡಿದ್ದಕ್ಕೆ ಪಾರ್ಟಿ ಪಾರ್ಟಿ.
ಅದು ಇವತ್ತು ಮಾಡಿದ
ಹೌದು, ಆದ್ರು.
ಇವಾಗ ನಾವು ಗುಜರಿ ಅಂಗಡಿಗೆ ಹೋಗ್ತಾ ಇದ್ದೇವೆ. ಮೇಲೆಲ್ಲ ಕ್ಲೀನ್ ಆಯ್ತಲ್ಲ, ಎಷ್ಟು ರೆಟ್ ಅದೆಲ್ಲ ಇತ್ತು, ಮೆಟಲ್ ಇದೆಲ್ಲ. ಜೆನ್ನಿದು ಜಾತಿ. ಓಕೆ, ನಮಗೆ ಇಷ್ಟು ಸಿಕ್ಕಿತು ಗುಜರಿ ಅಂಗಡಿಯಿಂದ, 210 ರೂಪಾಯಿ.
ಅಮ್ಮ ನೋಡಿ ಹೇಗೆ ತಯಾರಿ ಮಾಡ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಹಾಕ್ತಾ ಇದ್ದಾರೆ ನೋಡಿ ನೇಲ್ ಪಾಲಿಶ್ ಎಲ್ಲ.
ಓಯ್
ಓಯ್ ಫಸ್ಟ್ ನಾವು ಎತ್ತು ಕೆದಳ ಕಪಳ ಎಲ್ಲಿ ತೆದಳ ತನ್ಗಲ ದಿನೇ ನೋಡಿ ನೋಡಿ ನೇಲ್ ಪಾಲಿಶ್ ಕೈಗೆ ತೋರಿಸಮ್ಮ. ಓ ಆಯ್ತಾ, ಸ್ನಾನ ಆಯ್ತಾ ನಿಮ್ಮದು? ಈಗ ಪಾರ್ಟಿಗೆ ಹೊರಡ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ ಅಮ್ಮ. ಇಲ್ಲಿ ಒಬ್ಬ ಸ್ಟೈಲ್ ಮಾಡ್ತಾ ಇದ್ದಾನೆ, ಎಂತ ಅಂತ ಗೊತ್ತಿಲ್ಲ.
ಎಂತ
ಎಂತ ಹುಡುಗಿ ನೋಡ್ಲಿಕ್ಕೆ ಉಂಟಾ?
ಒಂದು ಕಾಲಿಗೆ ಹಾಕಿ ಸುಮ್ಮನೆ ಇದ್ದೇನೆ, ಇನ್ನೊಂದು ಕಾಲಿಗೆ ಹಾಕ್ಲಿಕ್ಕೆ ಉಂಟು, ಅದು ನೆನಪೇ ಇಲ್ಲ.
ಇಲ್ಲ, ಅಮ್ಮ ಶರ್ಟ್ ತಗೊಂಡು ಕೊಟ್ಟಿದ್ದು, ನಾನು ಹಾಕಿ ನಿಂತಿದ್ದೇನೆ ಅಷ್ಟೆ.
ಹೌದಾ?
ಚಂದ ಕಾಣ್ತದೆ ನಿಮಗೆ.
ಹ್ಮ್ ಅಲ್ಲ, ನಾನಲ್ಲ,
ಹೌದು, ಅದೇ ಕಳ್ಳ.
ನಿಮಗೆ ಚಂದನೆ ಕಾಣ್ಬೇಕು.
ರಾಯ್ದು ಬಾಡಿ ತುಂಬ ಚೆನ್ನಾಗಿದೆ, ಉದ್ದ ಇದ್ದಾನೆ. ಸುಮಾರು ಜನ ಹೇಳ್ತಾ ಇದ್ರು ಮಾಡ್ಲಿಂಗ್ಗೆ ಹೋಗ್ಬೋದು ಅಂತೇಳಿ. ಹಾಗೆ ರಾಯ್ದು ಚಾನಲ್ ಉಂಟು, ನಿಮಗೆ ಗೊತ್ತುಂಟ ಇಲ್ಲ ನಂಗೆ ಗೊತ್ತಿಲ್ಲ. ರಾಯ್ದು ಯೂಟ್ಯೂಬಲ್ಲಿ ಕೂಡ ಉಂಟು, ಅದರಲ್ಲಿ ಅವನಿಗೆ ಮನಸ್ಸು ಬಂದಾಗ ಹಾಕೋದು, ಇಲ್ಲದಿದ್ರೆ ಬೇಡ, ಹಾಗೆ ಅವನದೇ ನಡೀತಾ ಇರುತ್ತೆ. ಮತ್ತು ಒಂದು ರೀಲ್ಸ್ ಇದರಲ್ಲಿ ಇನ್ಸ್ಟಾದಲ್ಲಿ ಕೂಡ ಒಂದೊಂದು ಚಾನಲ್ ಇದೆ, ನನ್ನ ಜೊತೆ ಎಲ್ಲ ಮಾಡ್ತಾ ಇರ್ತಾನೆ, ಆ್ಯಕ್ಟರ್ ಅಲ್ಲ ಅವನು.
ಕೊಲಾಬ್ರೇಟ್ ಮಾಡ್ತೀವಲ್ಲ,
ಹಾಂ, ಹಾಗೆ ನಾನು ಹೇಳಿದೆ, ನೀನು ಶರ್ಟ್ ಎಲ್ಲ ಹಾಕ್ತೀಯಲ್ಲ ಚೆನ್ನಾಗಿ, ಅದನ್ನೆಲ್ಲ ಸ್ವಲ್ಪ ಮಾಡೆಲ್ ರೀತಿ ತೋರಿಸು, ಬೇರೆಯವರಿಗೆ ಹುಡುಗರಿಗೆ ಕೂಡ ಹೆಲ್ಪ್ ಆಗುತ್ತಲ್ಲ ನೀನು ತೊಗೊಂಡು ಬರೋದು, ಮತ್ತು ಅದರ ಲಿಂಕ್ ಎಲ್ಲ ಕೊಡು. ಯಾಕೆಂದರೆ ಅವನು ಜಾಸ್ತಿ ರೇಟಿದ್ದೆಲ್ಲ ತರೋದಿಲ್ಲ, ಅಂದರೆ ಸ್ವಲ್ಪ ಚೆನ್ನಾಗಿ ಕಾಣೋದು ಹಾಗೂ ಕಮ್ಮಿ ರೇಟಿದ್ದು ಹೆಚ್ಚಾಗಿ ತರೋದು ಅವನು. ಹಾಗೆ ನಾನು ಹೇಳಿದೆ ಅದೆಲ್ಲ ಲಿಂಕ್ಸ್ ಮಾಡಿ ಎಲ್ಲ ತೋರಿಸು ಅಂತ ಹೇಳಿ. ಅದಕ್ಕೆ ಒಪ್ಪಿದ್ದಾನೆ, ಇನ್ನೂ ಗೊತ್ತಿಲ್ಲ ಏನಂತೇಳಿ.
ಎಂತ ಗೊತ್ತಿಲ್ಲ,
ಹಾಂ, ಅವನದು ಹೇಳೋಕ್ಕಾಗಲ್ಲ. ಹಾಗೆ ನೋಡಿ, ಅವನ ಒಂದು ಇನ್ಸ್ಟಾ ID ಹಾಕಿರ್ತೀನಿ ನಾನು,
ಫಾಲೋ ಮಾಡಿ ಆಯ್ತಾ?
ಫಾಲೋ ಮಾಡಬೇಕಂತೆ ಅವನಿಗೆ. ಫಾಲೋ ಮಾಡಬೇಕಾದ್ರೆ ನೀನು ಅದರಲ್ಲಿ ಮಾಡಬೇಕು, ಆ್ಯಕ್ಟಿವ್ ಇರಬೇಕು.
ಮಾಡಿದ್ರೆ ಫಾಲೋ ಮಾಡ್ತೀರಾ?
ಹಾಂ, ಮಾಡು ಆಯಿತಾ?
ಆಯ್ತು.
ಎಂತ ಡ್ಯಾಡಿ?
ನಾನು ಫೋನ್ ಮಾಡ್ತೇನೆ, ಎಲ್ಲಿ ಹೋಗ್ತೇನೆ ನೋಡ್ತೇನೆ ಅವನು.
ಹಾಂ, ಡ್ಯಾಡಿ ಫಾಲೋ ಮಾಡ್ತಾರಂತೆ, ಎಲ್ಲಿ ಹೋಗ್ತಾನೆ ಅಂತ ನೋಡ್ತಾರಂತೆ.
ದಾಟಿದ ನಂತರ ಇನ್ಸ್ಟಾಗ್ರಾಮ್ ಇಲ್ಲ. ಯಾವ್ದಾಕ್ಬೇಕು? ಇದಾ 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 ನಿಮ್ಮ ಹತ್ರ?
ಯಾರ ಹತ್ರ ಕೇಳ್ತಾ ಇದೆಯಾ? ನಾನೇನು ಸಬ್ಸ್ಕ್ರೈಬರು ಅಂತ.
ಹಾಂ, ಇದಾ ಇದಾ.
ಎರಡು ಚಂದ ಕಾಣುತ್ತೆ ರಾಯ್ ಬಾಬಾ.
ನೀವು ಹೇಳಿ.
ಆದ್ರೆ ನಿನಗೆ ಎಂತ ಗೊತ್ತುಂಟಾ, ನಿಂದು ಆ ಪ್ಯಾಂಟ್ ಲೇವಿಗೆ ಕೊಡ್ಬೇಕಲ್ವ ನೀನು, ಹಾಗಾಗಿ ಆ ಶರ್ಟಿಗೆ ಈ ಪ್ಯಾಂಟ್ ಮಾತ್ರ ಒಂದು ನಿನಗೆ ಮ್ಯಾಚಿಂಗ್ ಸಿಗುತ್ತೆ.
ಹ್ಞೂ
ಇಲ್ದಿದ್ರೆ ಆ ಪ್ಯಾಂಟ್ ನಿನಗೆ ಎರಡು ಶರ್ಟಿಗೆ ಆಗ್ತಿತ್ತು.
ಹ್ಞೂ ಹಾಂ, ಓ, ಈ ಪ್ಯಾಂಟಿಗೆ ಇದು ಕೂಡ ಆಗ್ತದೆ, ಇದು ಕೂಡ ಆಗ್ತದೆ.
ಗೊತ್ತಾಯ್ತಾ? ಇದು ಕೂಡ ಆಗುತ್ತೆ.
ಆದರೆ ಇದು ಲೆರಟುಗೆ ಕೊಡಬೇಕು.
ಹಾ. ಹಾ.
ಅದಕ್ಕೆ ನಾನು ಇದು ಪ್ಯಾಂಟ್ ಹಾಕ್ತೀನಿ.
ಇದು ಲೆವಿಗೆ ಮ್ಯಾಚ್ ಆಗಲ್ಲ, ಅದಕ್ಕೆ ನಾನು ಹೇಳಿದ್ದು ಇದಕ್ಕೆ ಅದು ಮ್ಯಾಚ್ ಆಗುತ್ತೆ ನಿನಗೆ.
ಹ್ಞೂ, ಯಾವುದು ಇದಲ್ಲ?
ಹಾ, ಅದು ಹಾಕು ಸ್ವಲ್ಪ ಸ್ಟೈಲ್ ಇವಾಗೆಲ್ಲ ಅದೇ ಅಲ್ಲ.
ಹ್ಞೂ ಹ್ಞೂ,
ಇಲ್ದಿದ್ರೆ ಇದು ಉಂಟು ನಿಂದು
ಗ್ರೀನ್ ಶರ್ಟ್.
ಯಾವ್ದು?
ಹ್ಞೂ,
ಈಗ ನನಗೆ ಹೇಳು, ನಾನು ಯಾವ್ದು ಹಾಕ್ಬೇಕು?
ಎಂತ?
ಇದು ಹಾಕ್ಬೇಕಾ? ಇದಕ್ಕೆ ಜೀನ್ಸ್ ಜಾಕೆಟ್ ಉಂಟು ಹಾಕ್ಲಿಕ್ಕೆ, ಅಥವಾ ಇದು ಹಾಕ್ಬೇಕಾ?
ಹ್ಞೂ,
ಇದಕ್ಕೆ ಜೀನ್ಸ್ ಪ್ಯಾಂಟ್ ಹಾಕ್ತೀನಿ. ಯಾವ್ದು ಹಾಕ್ಬೇಕು?
ನಿಮಗೆ ಯಾವ್ದು ಇಷ್ಟ?
ಎರಡು ಕೂಡ.
ಜಾಸ್ತಿ ಯಾವ್ದು ಇಷ್ಟ?
ಇದ ಅಂತ
ಅದು ಹಾಕಿ.
ಸ್ವಲ್ಪ ಯಾಕೋ ಇದು ಹಾಕೋಣ ಅಂತ ಆಗ್ತಾ ಉಂಟು.
ಹ್ಞೂ, ಇದು ಹಾಕಿ, ಒಳ್ಳೆದು ಕಾಣ್ತದೆ.
ನೋಡು ಸರಿ,
ಹ್ಞೂ, ಅದೇ ಕಾಣ್ತದೆ.
ಮಂಗನಂಗೆ ಕಾಣ್ಲಿಕ್ಕಿಲ್ಲಲ್ಲ?
ಇಲ್ಲ, ಈಗ ಅದೆಲ್ಲ ಸ್ಟೈಲ್.
ಹೋಗ, ಮಂಗನಂಗೆ ಕಾಣೋದ. ಮತ್ತೆ ಇದು ಉಂಟು.
ಅದು ಬೇಡ, ಅದು.
ನಿಂಗೆ ಯಾವ್ದು ಇಷ್ಟ ಆಯ್ತು? ಸುಮ್ಮನೆ ಹೇಳ್ಬೇಡ.
ಹೌದು,
ನೋಡೋಣ, ಅದು ಚಂದ ಕಂಡ್ರೆ ಅದು ಹಾಕ್ತೀನಿ, ಇಲ್ಲಿ ತೆಗಿತೀನಿ.
ನೀವು ಯಾವುದಲ್ಲಿ ಚಂದ ಕಾಣುದಿಲ್ಲ ಹೇಳಿ. ಇದು ನೈಟಿಯಲ್ಲಿ ಕೂಡ ಒಳ್ಳೆ ಕಾಣ್ತೀರ.
ಸ್ನಾನ ಮಾಡಿ ಬರ್. ಛೆ, ಅಷ್ಟು ಇದ
ಅಷ್ಟು ಚಂದ ನೀವು.
ರಾಯಿಗೆ ನೋಡಿ ಎಷ್ಟು ಚೆನ್ನಾಗಿ ಗೊತ್ತುಂಟು ಹೆಣ್ಮಕ್ಕಳಿಗೆ, ಸಾರಿ ಎಂತ ಹೇಳ್ತಾರೆ, ಹುಡುಗಿಯರಿಗೆ ಇರಲಿ ಅಥವಾ ಹೆಂಗಸರಿಗೆ ಯಾವ ರೀತಿ ಮಂಗ ಮಾಡಬೇಕು ಅಂತ.
ಮಂಗ ಎಂತ
ಕಾಂಪ್ಲಿಮೆಂಟ್ ಕೊಟ್ಟರೆ ಆಯ್ತು ನಮಗೆ ಅಷ್ಟೇ. ಅದು ರಾಯಿಗೆ ಸರಿ ಗೊತ್ತುಂಟು ಅಲ್ಲ?
ಸತ್ಯವೇ ಹೇಳುದು ನಾನು.
ಹೌದಾ? ಹೋಗು, ನೀನು ಹೋಗು, ನಾನು ಬೇಗ ಸ್ನಾನ ಮಾಡಬೇಕು.
ನಾನು ಏನು ಮಾಡ್ತೀನಿ. ಓಕೆ, ಇವಾಗ ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ ಹಾಗೂ ನಾನು ಇದೊಂದು ಡ್ರೆಸ್ ಹಾಕಿದ್ದೀನಿ. ಇದು ಕೂಡ ಒಳ್ಳೆ ಕಾಣ್ತದೆ, ಅವ್ರ ಹತ್ರ ಕೇಳಬೇಕು. ಅದಕ್ಕೆ ನನ್ನ ಹತ್ರ ನನ್ನ ಸ್ವಲ್ಪ ಕೆಲಸ ಕೂಡ ಮಾಡಿಸ್ಲಿಕ್ಕೆ ಉಂಟು ಅಮ್ಮನ ಹತ್ರ. ಅದೆಲ್ಲ ನೀವು ನಾಳೆ ನೋಡಿ, ತುಂಬ ಲೇಟ್ ಆಗ್ತದೆ. ಅದಕ್ಕೆ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇವತ್ತು ನಾನು ಹೇಳಿದ್ದು.